ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಯಾಕೆಂದ್ರೆ ಇದೇ ಡಿಸೆಂಬರ್ ಹದಿನೈದನೇ ತಾರೀಕು Saphala Ekadashi ಇದೆ. ಈ ಸಫಲ ಏಕಾದಶಿಯ ದಿನ ಈ ಕೇವಲ ಒಂದು ಹಳದಿ ಬಣ್ಣದ ಹಳದಿ ಬಣ್ಣದ ಕಾಗದ ಪೇಪರ್, ಯೆಲ್ಲೋ ಕಲರ್ ಪೇಪರ್ ನಿಮ್ಮ ಅದೃಷ್ಟವನ್ನೇ ಬದಲಿಸಬಲ್ಲಂತಹ ಶಕ್ತಿ ಹೊಂದಿರುತ್ತೆ. ಯಾಕೆ? ಇದರ ರಹಸ್ಯ ಏನು? ಯಾವ ಕ್ರಮದಲ್ಲಿ ಮಾಡಬೇಕು? ಯಾವ ಸಮಯದಲ್ಲಿ ಮಾಡಬೇಕು? ಅದೆಂತಹದ್ದೇ ವಿಶ್ ಇರಲಿ, ತಕ್ಷಣದ ಹಣಕಾಸಿನ ಅವಶ್ಯಕತೆ ಇದೆಯಾ? ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ವಾ? ತುಂಬಾ ಸಾಲ ಆಗಿದೆಯಾ? ಮದುವೆ ಸೆಟ್ ಆಗ್ತಾ ಇಲ್ವಾ? ಸಂತಾನ ಪ್ರಾಪ್ತಿ ಆಗ್ತಾ ಇಲ್ವಾ? ಮನೆ ಕಟ್ಸೋದಕ್ಕಾಗ್ತಾ ಇಲ್ವಾ? ಸೈಟ್ ಕೊಳ್ಳೋದಕ್ಕಾಗ್ತಾ ಇಲ್ವಾ? ವಾಹನ ಬುಕ್ ಮಾಡೋದಕ್ಕಾಗ್ತಾ ಇಲ್ವಾ? ಕನಸು ನನಸಾಗ್ತಾ ಇಲ್ವಾ? ಎಲ್ಲಾ ಕೆಲಸಗಳು ಅರ್ಧಕ್ಕೆ ಬಂದು ನಿಲ್ತಾ ಇದೆಯಾ? ಚಿಂತೆ ಬೇಡ. ಇದೇ ಡಿಸೆಂಬರ್ ಹದಿನೈದು ಸಫಲಾ ಏಕಾದಶಿಯ ದಿನ ಕೇವಲ ಒಂದು ಹಳದಿ ಬಣ್ಣದ, ನೋಡಿ ಈ ತರದ ಹಳದಿ ಬಣ್ಣದ ಪೇಪರ್ ಇದ್ರೆ ಸಾಕು, ಒಂದು ರೂಪಾಯಿ ಕೂಡ ಖರ್ಚು ಮಾಡದೆ ನಿಮ್ಮ ವಿಶ್ ಅನ್ನ ಒಂದೇ ವಾರದಲ್ಲಿ ಈಡೇರ್ಸ್ ಈಡೇರಿಸ್ಕೋಬಹುದು. ಆ ರಹಸ್ಯ ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ಹೇಳ್ತೀನಿ ವೀಕ್ಷಕರೇ. ನೀವೇನಾದ್ರು ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಹೇಳಿ, ನನ್ನ ಹೆಸರು sudhendra deshpande guruji ಅಂತ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅದು ಅಲ್ಲದೆ ಈ ವಿಡಿಯೋ ಕೆಳಗಡೆ ನಿಮಗೋಸ್ಕರ, ಸ್ಪೆಷಲಿ ಫಾರ್ you, ನಿಮಗೋಸ್ಕರನೇ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಒಂದು ಆಪ್ಷನ್ ಅನ್ನ ಯೂಟ್ಯೂಬ್ ಅವರು ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ನೇರ ಪ್ರಸಾರ, ಜ್ಯೋತಿಷ್ಯ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅಲ್ಲದೆ ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್, ನನಗಂತೂ ಬಹಳ ಇಷ್ಟ. ನೀವು ಒಂದ್ಸಲ ಟ್ರೈ ಮಾಡಿ.
ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯವಾಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವಿನ್ನರ್ನ ಸ್ಟುಡಿಯೋ ಕರೆದು ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತಹ ಮತ್ತು ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ lucky prize give away prize ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ ಅಂತ ವಿಷಯವನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದೇ ಡಿಸೆಂಬರ್ ಹದಿನೈದನೇ ತಾರೀಕು Saphala Ekadashi ಇದೆ ನೋಡಿ. ಏಕಾದಶಿ ಏಕಾದಶಿಯ ದಿನ ನಾವು ಶ್ರೀಮನ್ನಾರಾಯಣರ ಆರಾಧನೆಯನ್ನ ಮಾಡ್ತೀವಿ, ವಿಷ್ಣುವಿನ ಆರಾಧನೆ. ಅವತ್ತಿನ ದಿನ ಉಪವಾಸವನ್ನ ಸುಮಾರು ಜನ ಆಚರಿಸ್ತಾರೆ, ಉಪವಾಸ ವ್ರತ ಆಚರಣೆ ಕೈಗೊಳ್ಳುತ್ತಾರೆ. ಉಪವಾಸ ಇದ್ದು ಹಾಲು, ಹಣ್ಣು ಇತ್ಯಾದಿ. ಅವತ್ತಿನ ದಿನ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ, ಮದ್ಯಪಾನ ಹಾಗೂ ಇತ್ಯಾದಿ ಪದಾರ್ಥಗಳ, ತಾಮಸಿಕ ಪದಾರ್ಥಗಳ ಸೇವನೆಯನ್ನ ಮಾಡೋದಿಲ್ಲ. ಅದು ಅಲ್ಲ, ನಿಮಗೆ ರಹಸ್ಯ ಗೊತ್ತಿರಲಿ, ಆ ದಿನ ಅನ್ನವನ್ನ ಕೂಡ ಊಟ ಮಾಡೋದಿಲ್ಲ. ಯಾಕೆಂದ್ರೆ ಅದರ ಹಿಂದಿನ ರಹಸ್ಯವನ್ನ ಸಾಕಷ್ಟು ಸಂಚಿಕೆಗಳಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಅವತ್ತಿನ ದಿನ ಅನ್ನವನ್ನ ವರ್ಜ್ಯ ಮಾಡಿ, ಅಂದರೆ ಅನ್ನ ಊಟ ಮಾಡದೆ ಕೇವಲ ಸಾತ್ವಿಕವಾಗಿ ಹಾಲು, ಹಣ್ಣು, ಬಾಳೆಹಣ್ಣು ಈ ರೀತಿಯಾದಂಥ ಪದಾರ್ಥಗಳ ಮೇಲೆ ಉಪವಾಸ ವ್ರತ ಆಚರಣೆ ಕೈಗೊಳ್ಳುವಂಥ ಸಂಪ್ರದಾಯ ಇದೆ. ಅದು ವೈಜ್ಞಾನಿಕವಾಗಿಯೂ ಕೂಡ ಒಳ್ಳೆಯದು, ಆಧ್ಯಾತ್ಮಿಕವಾಗಿಯೂ ಕೂಡ ಒಳ್ಳೆಯದು. ವೈಜ್ಞಾನಿಕ ದೃಷ್ಟಿಯಿಂದ, ವೈದ್ಯಕೀಯ ದೃಷ್ಟಿಯಿಂದ ನೋಡ್ಲಿಕ್ಕಾಗಿ ನಾವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ, ತಿಂಡಿ, ಟೀ, ಕಾಫಿ ಮತ್ತೊಂದು ಸೇವನೆ ಮಾಡ್ತಾನೆ ಇರ್ತೀವಿ. ಅಟ್ಲೀಸ್ಟ್ ತಿಂಗಳಿಗೆ ಎರಡು ಸಾರಿ, ಹದಿನೈದು ದಿವಸಕ್ಕೊಂದ್ಸಲ ಉಪವಾಸ ಇದ್ದರೆ ನಮ್ಮ ದೇಹದಲ್ಲಿ ಶುದ್ಧೀಕರಣ ಕೆಲಸ ನಡೆದು ಆ ಟಾಕ್ಸಿಕ್ ಟಾಕ್ಸಿನ್ ಮತ್ತೊಂದು ಎಲ್ಲವನ್ನ ದೇಹ ಹೊರಗಡೆ ಹಾಕಿ ಮತ್ತೆ ನಾವು ಹೊಸದಕ್ಕೆ ಸಿದ್ಧರಾಗ್ತೀವಿ ಎನ್ನುವಂತಹ ವೈದ್ಯಕೀಯ ಮತ್ತು ವಿಜ್ಞಾನದ ಒಂದು ವಾದವೂ ಹೌದು. ಅದರ ಜೊತೆಗೆ ನಾವು ಈ ಒಂದು ಆಧ್ಯಾತ್ಮ ದೃಷ್ಟಿಯಿಂದ ನೋಡ್ಲಿಕ್ಕಾಗಿ ಅನ್ನವನ್ನ ವರ್ಜ್ಯ ಯಾಕೆ ಮಾಡಬೇಕು ಅಂತ ಹೇಳಿ ಹಲವಾರು ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಏಕಾದಶಿ ವಿಡಿಯೋಸ್ ಅಂತ ನೋಡಿದ್ರೆ ಜೀತ್ ಮೀಡಿಯಾದಲ್ಲಿ ಅದರ ಉಲ್ಲೇಖ ಸಿಗುತ್ತೆ. ವೀಕ್ಷಕರೇ, ಈ ಏಕಾದಶಿಯ ದಿನ ಹಳದಿ ಬಣ್ಣ, ಹಳದಿ ಬಣ್ಣ ಜಾಸ್ತಿ ನಮಗೆ ಅದೃಷ್ಟ ತಂದು ಕೊಡುತ್ತೆ. ಯಾಕೆ ಅಂತಂದ್ರೆ ಹಳದಿ ಶ್ರೀಮನ್ನಾರಾಯಣನಿಗೆ ಅತಿ ಪ್ರಿಯವಾದ ಬಣ್ಣ, ಗುರುಗ್ರಹ ಪ್ಲಾನೆಟ್ ಜೂಪಿಟರ್ಗೆ ಅತಿ ಶ್ರೇಷ್ಠವಾದಂತಹ ಇಷ್ಟವಾದಂತಹ ಬಣ್ಣ. ಹಾಗಾಗಿ ಅವತ್ತಿನ ದಿನ ಈ ಹಳದಿ ಬಣ್ಣದ ಕಾಗದ ಪೇಪರನ್ನ ಯೂಸ್ ಮಾಡಿಕೊಂಡು ನಿಮ್ಮ ವಿಶ್ ಅನ್ನ ಫುಲ್ಫಿಲ್ ಮಾಡ್ಕೋಬಹುದು.
ಏಕಾದಶಿಯ ದಿನ ಯಾವ ಸಮಯದಲ್ಲಾದ್ರೂ ಸರಿ, ಇಂತಹದ್ದೇ ಸಮಯ ಅಂತಿಲ್ಲ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವಾಗಾದ್ರೂ ಸರಿ, ಡಿಸೆಂಬರ್ ಹದಿನೈದು ತಾರೀಕು ನೋಡಿ ನೋಟ್ ಮಾಡಿಟ್ಕೊಳ್ಳಿ, Saphala Ekadashi ಇದೆ. ಆ ದಿನ ಒಂದು ಹಳದಿ ಬಣ್ಣದ ಪೇಪರನ್ನ ತಗೊಳ್ಳಿ. ತಗೊಂಡ್ಬಿಟ್ಟು ಅದರ ಮೇಲೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಇಲ್ಲಿ ಬರೀರಿ. ಮೇಲ್ಗಡೆ ನೀಲಿ ಬಣ್ಣದ ಪೆನ್ನನ್ನ, ಬ್ಲೂ ಕಲರ್ ಪೆನ್ನನ್ನ ಉಪಯೋಗಿಸಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಬರೆದ್ಬಿಟ್ಟು ಇಲ್ಲಿ ನಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಮ್ಯಾಕ್ಸಿಮಮ್ ಆರು ವಿಶನ್ನ ಬರೀರಿ, ಆರಕ್ಕಿಂತ ಜಾಸ್ತಿ ಬೇಡ. ಒಂದನೆಯದು ಪ್ರಯಾರಿಟಿಯಲ್ಲಿ ಯಾವುದು ಕೆಲಸ ಸಿಗಬೇಕು. ಉದಾಹರಣೆ ಹೇಳ್ತಾ ಇದ್ದೀನಿ, ನಿಮ್ಮ ವಿಷಯ ಯಾವುದಿದೆ ಅದನ್ನ ಬರಿತಾ ಹೋಗಿ. ನನ್ನ ಮಗನಿಗೆ ಕೆಲಸ ಸಿಗಬೇಕು, ನನ್ನ ಮಗಳಿಗೆ ಕೆಲಸ ಸಿಗಬೇಕು, ಮಗನಿಗೆ ಮದುವೆ ಸೆಟ್ ಆಗ್ಬೇಕು, ಮಗಳಿಗೆ ಮದುವೆ ಸೆಟ್ ಆಗ್ಬೇಕು, ನನ್ನ ಮಗನಿಗೆ ಸಂತಾನ ಪ್ರಾಪ್ತಿ ಆಗ್ಬೇಕು, ನನ್ನ ಮಗಳಿಗೆ ಸಂತಾನ ಪ್ರಾಪ್ತಿ ಆಗ್ಬೇಕು, ನಾನು ಒಂದು ಕನಸಿನ ಸೈಟನ್ನು ಕೊಳ್ಳಬೇಕು, ನಾನು ಮನೆ ಕಟ್ಟಬೇಕು, ವಾಹನವನ್ನು ಕೊಂಡಬೇಕು ಕೊಂಡುಕೊಳ್ಬೇಕು, ಸಾಲ ತೀರಿಸ್ಬೇಕು ಅಂತ ಇಂಥವರಿಗೆ ಕೊಟ್ಟ ಹಣ, ಇಂಥವ್ರಿಗೆ ಹಣ ಕೊಟ್ಟಿದ್ದೀನಿ, ಅದು ವಾಪಸ್ ಬರ್ಬೇಕು. ಹೆಸರು ಕೂಡ ಬರೀರಿ, ಯಾರಿಗೆ ಹಣ ಕೊಟ್ಟಿದ್ದೀರಿ ಅವ್ರ ಹೆಸರು ಕೂಡ ಬರೆದು ಎಷ್ಟು ಹಣ ಕೊಟ್ಟಿದ್ದೀರಿ ಅದನ್ನ ಬರೆದು ಈ ಹಣ ವಾಪಸ್ ಬರಬೇಕು. ನಾನು ಕಾರನ್ನು ಕೊಂಡು ಕೊಂಡುಕೊಳ್ಬೇಕು, ಮನೆ ಕಟ್ಟಿಸ್ತಾ ಇದ್ದೀನಿ, ಅದು ಪೂರ್ಣ ಆಗ್ಬೇಕು, ಅರ್ಧಕ್ಕೆ ನಿಂತಿದೆ ಪೂರ್ಣ ಆಗ್ಬೇಕು. ಮನೆ ಕಟ್ಟಿಸ್ತಾ ಇದ್ದೀನಿ, ಹಣಕಾಸಿನ ಅವಶ್ಯಕತೆ ಇದೆ, ಅದು ಈಡೇರಬೇಕು. ಹೀಗೆ ನಿಮ್ಮ ಯಾವ ಯಾವ ವಿಷಯಗಳಿದೆ ಅದನ್ನೆಲ್ಲ ಈ ಹಳದಿ ಬಣ್ಣದ ಪೇಪರಿನಲ್ಲಿ ಬ್ಲೂ ಕಲರ್ ನೀಲಿ ಬಣ್ಣದ ಪೆನ್ನಿನಿಂದ ಬರಿಬೇಕು. ಯಾವತ್ತೂ ಸಫಲ ಏಕಾದಶಿಯ ದಿನ ಯಾವ ಸಮಯದಲ್ಲಾದರೂ ಸರಿ, ಎಲ್ಲಿ ಕೂತ್ಕೊಂಡು ಬರಿಬೇಕು? ದೇವರ ಮನೆ ಎದುರುಗಡೆ ಕೂತ್ಕೊಂಡು ಬರೀರಿ, ಮನೆಯ ಹಾಲಲ್ಲಿ ಕೂತ್ಕೊಂಡು ಬರೀರಿ, ನೆಲದ ಮೇಲೆ ಕೂತ್ಕೊಂಡು ಬರೀಬಹುದು, ಚೇರು ಸೋಫಾ ಮೇಲೆ ಕೂತ್ಕೊಂಡು ಬರೀಬಹುದು. ಬರೆದ ಆದ ಮೇಲೆ ಈ ಹಳದಿ ಬಣ್ಣದ ಪೇಪರನ್ನ ಮಡಚಬೇಕು. ಮಡಚಿ ನಿಮ್ಮ ಮನೆಯಲ್ಲಿ, ಅಂದರೆ ದೇವರ ಮನೆ ಏನಿರುತ್ತೆ ಆ ದೇವರ ಮನೆಯಲ್ಲಿ ಈ ಪೇಪರನ್ನ ಇಡಬೇಕು. ಎಷ್ಟು ದಿನ ಇಡಬೇಕು ಮತ್ತೆ ಇಡುವಾಗ ಯಾವ ಮಂತ್ರವನ್ನ ಹೇಳಬೇಕು ಅನ್ನೋದನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, jeeth media network ವಾಹಿನಿ ನನ್ನ ನೇತೃತ್ವದಲ್ಲಿ ಇದೇ ತಿಂಗಳು ನಾಲ್ಕು ವಿಶೇಷ ಸಿದ್ಧಿ ಯೋಗಗಳು ಬಂದಿದೆ ಡಿಸೆಂಬರ್ ಅಲ್ಲಿ. ಆ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಿನಲ್ಲಿ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಹೋಮದಲ್ಲಿಟ್ಟು ನಿಮ್ಮ ಮನೆಗೆ ಕಳಿಸಿಕೊಡುವಂತ ಕೆಲಸ ಮಾಡುತ್ತಾ ಇದೆ. ನೀವು ಕೂಡ ವಿಶೇಷ ಸಿದ್ಧಿ ಯೋಗ ಡಿಸೆಂಬರ್ ತಿಂಗಳಲ್ಲಿ ನಾಲ್ಕು ಬಂದಿದೆ, ಶೀಘ್ರದಲ್ಲೇ ಬರುತ್ತೆ. ಆ ಯೋಗದಲ್ಲಿ, ಆ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಬುಕಿಂಗ್ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಮನೆಗೆ ತರಿಸ್ಕೋಬಹುದು. ನಂಬರ್ ತೋರಿಸ್ತೀನಿ, ಆ ನಂಬರಿಗೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಈ ನಂಬರಿಗೆ ರಿಕ್ವೆಸ್ಟ್ ಹಾಕಿ. ಕರೆ ಮಾಡೋದು ಬೇಡ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ಆರ್ಡರ್ ತಗೋತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ.
ನೀವು ಈ ನಂಬರಿಗೆ ಅವರಿಗೆ ಶ್ರೀಚಕ್ರ ಬೇಕು ಅಂತ ಮೆಸೇಜ್ ಮಾಡಿದ್ರೆ ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ನಾಲ್ಕು ವಿಶೇಷ ಸಿದ್ಧಿಯೋಗದ ದಿನ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿಟ್ಟು ಶ್ರೀಚಕ್ರ ಯಂತ್ರವನ್ನು ಮನೆಗೆ ಕಳಿಸ್ಕೊಡ್ತೀನಿ. ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಒರಿಜಿನಲ್ ಸಿಗುತ್ತೆ. ಬಂಗಾರ ಬೆಳ್ಳಿ ಯಾವ ಮೆಟಲಲ್ಲಿ ಮಾಡಿದ ಶ್ರೀಚಕ್ರಕ್ಕಿಂತ ಈ ಶ್ರೀಚಕ್ರ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಪವರ್ಫುಲ್. ಯಾಕೆಂದ್ರೆ ಇದು ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂಥದ್ದು. ಪ್ರಕೃತಿಯಲ್ಲಿರುವಂತಹ ದೈವಿ ಶಕ್ತಿಯನ್ನ, ಬ್ರಹ್ಮಾಂಡದಲ್ಲಿರುವಂತಹ ಕಾಸ್ಮಿಕ್ ಎನರ್ಜಿಯನ್ನ ಹಿಡಿದಿಟ್ಕೊಂಡು ಮನೆಯ ಸದಸ್ಯರ ಮೇಲೆ ಪ್ರಸಾರ ಮಾಡುತ್ತೆ. ಆಗ ಮನೆ ಸದಸ್ಯರ ಕೆಲಸ ಎಲ್ಲ ಸರಾಗವಾಗಿ ಆಗತ್ತೆ, ಔರಾ ಕ್ಲೀನ್ ಆಗತ್ತೆ, ಅವರು ಸಾಕಷ್ಟು ಹಣವನ್ನ ಗಳಿಸ್ತಾರೆ, ಸಾಕಷ್ಟು ಶ್ರೀಮಂತಿಕೆ ಆಸ್ತಿಯನ್ನ ಮಾಡುತ್ತಾರೆ, ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗತ್ತೆ, ಮದುವೆ ಸೆಟ್ ಆಗತ್ತೆ, ನೀವು ಕೇಳಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಇದು. ನೋಡಿ ಎಂತಹ ಸುಯೋಗ. ಆಹಾ, ಡಿಸೆಂಬರ್ ಅಲ್ಲಿ ನಾಲ್ಕು ಸಿದ್ಧಿಯೋಗಗಳು ಬರ್ತಾ ಇದೆ. ಆ ಸಿದ್ಧಿಯೋಗದಲ್ಲಿ ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿ ಕಳಿಸ್ಕೊಡ್ತೀವಿ. ಇದನ್ನ ಬುಕ್ ಮಾಡ್ಕೋಬೇಕು ಅಂದ್ರೆ ಇನ್ನೊಂದ್ಸಲ ನಂಬರನ್ನ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ವಾಟ್ಸಪ್ ಮಾಡಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ. ಈ ನಂಬರ್ಗೆ ಮಾತ್ರ ನೀವು ರಿಕ್ವೆಸ್ಟ್ ಹಾಕಬೇಕು, ಬೇರೆ ಯಾವ ನಂಬರ್ಗೂ ನೀವು ವ್ಯವಹಾರ ಮಾಡಿದ್ರೆ ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗಿರೋದಿಲ್ಲ. ಇನ್ನ ವೀಕ್ಷಕರೇ, ಈ ಒಂದು ಸಫಲಾ ಏಕಾದಶಿಯ ದಿನ ಹಳದಿ ಬಣ್ಣದ ಪೇಪರಿನಲ್ಲಿ ನಿಮ್ಮ ವಿಶನ್ನ ಬರೆದು ಬಿಟ್ಟು ಈ ಪೇಪರನ್ನ ಮಡಚಿ ದೇವರ ಮನೆಯಲ್ಲಿ ಯಾವುದಾದರೂ ಒಂದು ಫೋಟೋ ಹಿಂದೆ ಇಡುವಕ್ಕಿಂತ ಮುಂಚೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಬಲಗೈಯಲ್ಲಿ ಇಟ್ಕೊಂಡು ಅದನ್ನ ಹೃದಯಕ್ಕೆ ಟಚ್ ಮಾಡಿ. ಆಕ್ಚುಲಿ ಇದು ನೇರ ಪ್ರಸಾರ ಉಲ್ಟಾ ಬರುತ್ತೆ, ನಿಮಗೆ ಮಿರರ್ ಇಮೇಜ್ ಕಾಣಿಸುತ್ತೆ. ನನ್ನ ಬಲಗೈ ನಿಮಗೆ ಎಡಗೈ ತರ ಕಾಣಿಸುತ್ತೆ. ಹಾಗಾಗಿ ಹೃದಯದ ಮೇಲೆ ಇಟ್ಟುಕೊಂಡು ವಿಶ್ ಮಾಡಬೇಕು. ಬರಿಬೇಕಾದ್ರೆ ಈ ಕೆಲಸ ಆಗಬೇಕು ಆಗಬೇಕು ಅಂತ ಬರೀತೀರಾ. ನನ್ನ ಎಷ್ಟು ಸಾಲ ಇದೆ ಬರೀರಿ. ನನಗೀಗ ಎರಡು ಲಕ್ಷದ ಸಾಲ ಇದೆ, ತೀರಬೇಕು. ನನ್ನ ಮಗನಿಗೆ ಮದುವೆ ಸೆಟ್ ಆಗಿಲ್ಲ, ಸೆಟ್ ಆಗ್ಬೇಕು. ನನ್ನ ಮಗ ಕುಡಿಯೋದು ಬಿಡಬೇಕು. ನನ್ನ ಮಗ ಕೆಟ್ಟ ಜನರ ಸಂಗಡ ಸವಾಸ ಬಿಡಬೇಕು. ಕೆಲಸ ಆಗಬೇಕು ಅಂತ ಮೊದಲು ಬರಿಬೇಕು ಪೇಪರಲ್ಲಿ. ಆದ್ರೆ ಎಲ್ಲ ಬರೆದಾದ್ಮೇಲೆ ಇದನ್ನು ಮಡಚಿ ಹೃದಯದ ಮೇಲೆ, ಹಾರ್ಟ್ ಮೇಲೆ ಇಟ್ಕೊಂಡು ಬಲಗೈಯಿಂದ ಮುಚ್ಚಿ ಯೂನಿವರ್ಸ್ಗೆ ಅಫರ್ಮೇಶನ್ ಮಾಡ್ತೀರಲ್ಲ, ಆವಾಗ ಅಡ್ವಾನ್ಸ್ ಅಫರ್ಮೇಶನ್ ಮಾಡಿರ್ಬೇಕು. ಈಗ ಈ ಪೇಪರನ್ನ ಹೃದಯದ ಮೇಲೆ ಇಟ್ಕೊಂಡಾಗ ನನ್ನ ಸಾಲ ತೀರಿದೆ, ನನ್ನ ಮಗನಿಗೆ ಮದುವೆ ಸೆಟ್ ಆಗಿದೆ, ನನ್ನ ಮಗನಿಗೆ ಸಂತಾನ ಪ್ರಾಪ್ತಿಯಾಗಿದೆ, ನಾನು ಕಾರು ಕೊಂಡ್ಕೊಂಡಿದ್ದೀನಿ, ನಾನು ಮನೆ ಕಟ್ಸಿದ್ದೀನಿ. ಹೃದಯದ ಮೇಲೆ ಇಟ್ಕೊಂಡಾಗ ಅಡ್ವಾನ್ಸ್ ಅಫರ್ಮೇಶನ್, ಕೆಲಸ ಆಗಿದೆ ಅಂತ ಮಾಡ್ಕೋಬೇಕು. ಬರೆಯುವಾಗ ಕೆಲಸ ಆಗಬೇಕು ಅಂತ ಬರಿಬೇಕು. ಕ್ಲಿಯರ್ ಅಲ್ವಾ? ಇದನ್ನ ಎರಡೂ ಅಫರ್ಮೇಶನ್ ಮಾಡಿದ ಮೇಲೆ, ಅಂದ್ರೆ ಬರೆಯೋದಾಯ್ತು, ಹಾರ್ಟ್ ಮೇಲೆ ಇಟ್ಕೊಂಡು ಅಡ್ವಾನ್ಸ್ ಅಫರ್ಮೇಶನ್ ಮಾಡಿದ್ದಾಯ್ತು. ಆಮೇಲೆ ಈ ಚೀಟಿಯನ್ನ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದೇವರ ಫೋಟೋದ ಹಿಂದೆ ಇಟ್ಟು, ಬಿಟ್ಟುಬಿಡಿ. ಎಷ್ಟು ದಿವಸ? ಸರಿಸುಮಾರು ನಲವತ್ತೊಂದು ದಿವಸ ಇಡಬೇಕು. ನಲವತ್ತೊಂದು ದಿವಸ ಇಟ್ಟಾಗ ಭಗವಂತನ ಕೃಪೆ, ಆಶೀರ್ವಾದ ಮತ್ತು ಯೂನಿವರ್ಸಿಗೆ ನಿಮ್ಮ ಅಫರ್ಮೇಷನ್ ಕನೆಕ್ಟ್ ಆಗೋದ್ರಿಂದ ಒಂದೊಂದೇ ಕೆಲಸ ಆಗ್ತಾ ಇದೆ, ಆಗ್ತಾ ಇದೆ, ಕೆಲಸ ಆಗೋದಕ್ಕೆ ಶುರುವಾಗಿದೆ ಎನ್ನುವಂತಹ ಒಂದು ಸಾಕ್ಷಾತ್ ನಿಮಗೆ ಪ್ರೂಫ್ ಕೂಡ ಸಿಗುತ್ತೆ. ಅಕಸ್ಮಾತ್ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆ ಗಂಡು ಹೆಣ್ಣು ಆಗ್ತಾ ಸೆಟ್ ಆಗ್ತಾ ಇಲ್ಲ ಅಂದ್ರೆ ಆ ವಿಷಯದಲ್ಲಿ ಕೆಲಸ ಆಗೋದಕ್ಕೆ ಶುರು ಆಗೋದನ್ನ ನೀವೇ ಕಣ್ಣಾರೆ ನೋಡ್ತೀರ. ಒಂದೊಂದೇ ಒಂದೊಂದೇ ಕೆಲಸ ಆಗ್ತಾ ಬರುತ್ತೆ. ನಲವತ್ತೊಂದು ದಿವಸ ಆದ್ಮೇಲೆ ಈ ಚೀಟಿಯನ್ನ ದೇವರ ಫೋಟೋದ ಹಿಂದಿನಿಂದ ತೆಗೆದು ನೀವು ಅಲ್ಮೇರ, ಹಣ ಇಡುವಂತ ಅಲ್ಮೇರಾದಲ್ಲಿ ಇಟ್ಟುಬಿಡಿ. ಸುಮಾರು ಹಣ ಇಡುವಂತ ಅಲ್ಮೇರಾದಲ್ಲಿ ಇಟ್ಟುಬಿಡಿ. ಎಲ್ಲಿಯವರೆಗೂ ಇರಬೇಕು ಅಂತಂದ್ರೆ ನೂರ ಎಂಬತ್ತು ದಿನ, ಅಂದರೆ ಸರಿಸುಮಾರು ಆರು ತಿಂಗಳು ನೀವು ಹಣ ಇಡುವಂತ ಅಲ್ಮೇರಾದಲ್ಲಿ ಬೀರುವಲ್ಲಿ ಇರಬೇಕು. ಆರು ತಿಂಗಳಾದ್ಮೇಲೆ ಇದನ್ನ ಸಣ್ಣ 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 ಚೀಟಿ ತುಂಡುಗಳಾಗಿ ಹರಿದು ಯಾರೂ ಓಡಾಡದ ಸ್ಥಳದಲ್ಲಿ, ಅಂದರೆ ಓಡಾಡುವ ಸ್ಥಳದಲ್ಲಿ ಅಂತಂದ್ರೆ ನಿಮ್ಮ ಮನೆ ಎದುರುಗಡೆ ಮರ ಇರುತ್ತೆ ಅಂದ್ರೆ ಇದನ್ನ ತುಳಿಬಾರ್ದು ಚೀಟಿನ. ಹಾಗಾಗಿ ನಿಮ್ಮ ಮನೆ ಎದುರುಗಡೆ ಇರುವಂತಹ ಮರದ ಕೆಳಗೆ ಸಣ್ಣ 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 ತುಂಡುಗಳನ್ನು ಮಾಡಿ ಹಾಕ್ಬೋದು. ಇವನ್ ನೀವು ಮನೆ ಎದುರುಗಡೆ ಹೂವಿನ ಕುಂಡ ಅಂದ್ರೆ ಫ್ಲವರ್ ಪಾಟ್ ಇರುತ್ತೆ, ಆ ಫ್ಲವರ್ ಪಾಟ್ ಅಲ್ಲೂ ಕೂಡ ಮನೆ ಎದುರುಗಡೆ ಇರುವಂತ ಫ್ಲವರ್ ಪಾಟ್ ಅಲ್ಲೂ ಸಣ್ಣ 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 ತುಂಡುಗಳನ್ನ ಮಾಡಿ ಹರಿದು ಹಾಕ್ಬೋದು. ಏನೂ ತೊಂದರೆ ಇಲ್ಲ, ಇಲ್ಲಿಗೆ ರೆಮಿಡಿ ಮುಕ್ತಾಯ ಆಗತ್ತೆ. ಆದರೆ ನೀವು ಸಫಲಾ ಏಕಾದಶಿಯ ದಿನ ಹಳದಿ ಬಣ್ಣದ ಪೇಪರ್ನಲ್ಲಿ ವಿಶ್ ಅನ್ನ ಬರೆದು ದೇವರ ಮನೆಯಲ್ಲಿ ಫೋಟೋದ ಹಿಂದೆ ಇಡೋದ್ರಿಂದ ಬಹಳ ಅದ್ಭುತವಾದಂತಹ ಚಮತ್ಕಾರಿ ರಿಸಲ್ಟ್ ಕೊಡುತ್ತೆ. ಖರ್ಚೇ ಇಲ್ಲ, ಒಂದ್ ರೂಪಾಯಿ ಖರ್ಚಿಲ್ಲದ ರೆಮಿಡಿ ಹೇಳಿದ್ದೀನಿ, ಮಾಡಿ ನೀವು ಕೆಲಸದಲ್ಲಿ ಯಶಸ್ಸನ್ನ ಕಂಡುಕೊಳ್ಳಿ, ನಿಮ್ಮ ಡ್ರೀಮ್ಸ್ ಸಕ್ಸಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋನ ನಿಮ್ಮ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ಫ್ರೆಂಡ್ಸ್, ನೇಬರ್ಸ್, ರಿಲೇಟಿವ್ಸ್ ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಕಷ್ಟಗಳಿರುತ್ತೆ, ಅರ್ಧಕ್ಕೆ ನಿಂತಂತ ಕನಸುಗಳಿರುತ್ತೆ, ಅದೆಲ್ಲ ಈಡೇರ್ಲಿ, ಎಲ್ಲರ ಬಾಳಿನಲ್ಲಿ ಒಳತಾಗ್ಲಿ, ಎಲ್ಲರ ಮುಖದ ಮೇಲೆ ಮಂದಹಾಸ ಬರ್ಲಿ, ಎಲ್ಲರಿಗೂ ಗೆಲುವಾಗ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಎಲ್ಲರಿಗೂ ಭಗವಂತ ಒಳಿತನ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ sudhendra deshpande guruji ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.